ಹುಕ್ಕೇರಿ ವಿದ್ಯುತ್ ಸಹಕಾರಿ ಸಂಘದ ವತಿಯಿಂದ ತಾಲೂಕಿನ ಬಾಡವಾಡಿ ಗ್ರಾಮದಲ್ಲಿ ವಿದ್ಯುತ್ ಕಂಬಗಳನ್ನು ನಿಲ್ಲಿಸಿ ನಿರಂತರ ಜ್ಯೋತಿಯ ಉದ್ಘಾಟನಾ ಸಮಾರಂಭ. ಬಾಡವಾಡಿ ಗ್ರಾಮಸ್ಥರ ಬಹುದಿನಗಳ ಬೇಡಿಕೆಯಾಗಿರುವ ನಿರಂತರ ಜ್ಯೋತಿಗೆ ಇವತ್ತು ವಿದ್ಯುತ್ ಸಹಕಾರಿ ಸಂಘದ ನಿರ್ದೇಶಕರಾದ ಶಶಿಧರ್ ಪಾಟೀಲ್ ಅವರು ವಿದ್ಯುತ್ ಕಂಬಕ್ಕೆ ಪೂಜೆ ಮಾಡುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ್ದಾರೆ. ಬಳಿಕ ಮಾಧ್ಯಮದ ಮುಂದೆ ಮಾತನಾಡಿದ ನಿರ್ದೇಶಕ ಶಶಿಧರ್ ಪಾಟೀಲ್, ಕಳೆದ ಬಹಳಷ್ಟು ವರ್ಷಗಳಿಂದ ನಿರಂತರ ಜ್ಯೋತಿಯಿಂದ ವಂಚಿತ ಇರುವ ಬಾಡವಾಡಿ ಗ್ರಾಮಸ್ಥರು ನನಗೆ ಭೇಟಿಯಾಗಿ ಕೇವಲ ಐದು ದಿನದಲ್ಲಿ ವಿದ್ಯುತ್ ಕಂಬಗಳನ್ನು ತಂದು ಇವತ್ತು ಕಾಮಗಾರಿಗೆ ಚಾಲನೆ ನೀಡಿದ್ದೇನೆ. ಸಮಸ್ಯೆ ಇದ್ದರೆ ಅವುಗಳನ್ನು ನಾನು ಬಗೆಹರಿಸುವುದಕ್ಕೆ ಸಿದ್ಧನಾಗಿದ್ದೇನೆಂತ ಬಾಡವಾಡಿ ಗ್ರಾಮಸ್ಥರಿಗೆ ಶಶಿಧರ ಪಾಟೀಲ್ ಭರವಸೆ ನೀಡಿದ್ದಾರೆ. ಈ ವೇಳೆ ಕಾರ್ಯಕ್ರಮದಲ್ಲಿ ಕೆಡಿಪಿ ಸದಸ್ಯ ಹಾಗೂ ಕಾಂಗ್ರೆಸ್ ಪಕ್ಷದ ನಾಯಕ ಬಸವರಾಜ್ ಕೋಳಿ ಸೇರಿ ಗ್ರಾಮದ ಹಿರಿಯರು, ಯುವಕರು, ಗ್ರಾಮಸ್ಥರು ಅಪಾರ ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು.
ಸಂಕೇಶ್ವರಿ ಆಗಲಿ, ಇವರೆಲ್ಲರೂ ಕೂಡಿ ಲೋಳ್ಸೂರಿ ಅಣ್ಣ ಆಗಲಿ, ಈ ಹದಿನೈದು ದಿವಸದಿಂದ ನನಗೆ ಭೇಟಿ ಆದರು ಅವರು. ಒಂದು ಟಿ ಸಿ ಲಾಸ್ಟ್ ಟೈಮ್ ಒಂದು ಎರಡು ತಿಂಗಳಿಂದ ಆ ಕೆರೆ ಅಂತೇಳಿ ಒಂದು ಮಾಡಿಸ್ಕೊಟ್ಟೀನಿ. ಸುಮಾರು ಇಪ್ಪ ಹದಿನೈದು ಹಿಡ್ಕೊಂಡು ಇಪ್ಪತ್ತು ವರ್ಷ ಆತು, ಈ ಮೂರು ಮೂಲಿ ಟಿ ಸಿ ಮಾಡೋಕೆ ಆಗಲಿಲ್ಲ. ಆದ್ರೆ ನನ್ನ ಕಡೆ ಬಂದ ಬಳಕ ಏನ ಒಂದು ಒಟ್ಟು ಒಂದು ಹದಿನೈದು ದಿವಸ ನನಗೆ ಟೈಮ್ ಕೊಡಿ. ಹದಿನೈದು ದಿವಸ ಬೆಲ್ಲ ನನಗೆ ಎಂಟು ದಿವಸ ಆಗಿರ್ಬೇಕು ಭಾಳ ಅಂದ್ರೆ. ಹಾಂ ಹೇಳ್ದಾರೆ. ಆದ್ರೆ ನಾನು ಅಪ್ರೋಲ್ ತೊಗೊಂಡು ಇದು ಮಾಡ್ಬೇಕಾದ್ರೆ ಸ್ವಲ್ಪ ಡಿಲೇ ಆಗಿತ್ತು. ಇವತ್ತಿನ ದಿವಸ ಈಗ ಕಾಮಗಾರಿ ಉದ್ಘಾಟನೆ ಸಮಾರಂಭ. ನಾವು ಯಾವುದೋ ಒಂದು ಕೆಲಸ ಮಾಡಬೇಕಾದ್ರೆ ಆಶ್ವಾಸನೆ ಕೊಟ್ಟ ಬಳಕ ಮನುಷ್ಯ ಕೆಲಸ ಮಾಡಬೇಕಾಗ್ತಿತ್ತು. ಇಲ್ಲಿವರೆಗೆ ನನ್ನ ಕನಗಲ ಜಡ್ಪಿ ಒಳಗೆ ಸುಮಾರು ಹದಿನೆಂಟು ಹಳ್ಳಿ ಬರ್ತಾವೆ. ಇವತ್ತು ಯಾವ ಗ್ರಾಮದಾಗ ನೀವು ಹೋಗಿ ಕೇಳಿ ರೈತರ ಬಾಂಧವ್ರಿಗೆ, ನನ್ನ ಟಿ ಸಿ ನನ್ನ ಲೈಟ್ ವೋಲ್ಟೇಜ್ ಬರೋನಿಲ್ಲ, ನನ್ನ ಮೋಟರ್ಗಳು ಚಾಲೂ ಆಗೋದು ಇಂಥ ಒಬ್ಬರ ರೈತರ ನನಗೆ ಅನಿಸ್ತೈತಿ ಯಾರು ರೈತರ ಆ ಟೈಪ್ ಹೇಳಂಗಿಲ್ಲ. ಈಗಾಗಲೇ ನಾವು ಶೇಖನಾಸೂರ್ ಗ್ರಾಮ ಒಳಗೆ ಒನ್ ಟೈಮ್ ಸ್ಟೇಷನ್ ಮಾಡೋದು. ಈಗ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಸನ್ಮಾನ್ಯ ಸತೀಶಣ್ಣ ಜಾರಕಿಹೊಳಿ ಅವರೇ, ಮತ್ತು ಅಲ್ಲಿಂದ ಮುಂದೆ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು, ಮತ್ತು ಬಾಲಚಂದ್ರನ ಜಾರ್ಕಿ ಜಾರಕಿಹೊಳಿ ಅವರು, ಇವರು ಮೂರು ಮಂದಿ ಏನು ಕೂಡಿದವ್ರು. ಇವತ್ತ ನಮ್ಮದು ಎಲೆಕ್ಟ್ರಿಕ್ ಬೋರ್ಡ್ದಾಗ ಕೆಲಸ ಮಾಡೋದು ಅಂಥದ್ದು ಒಂದು ತಾಕತ್ತು ಬಂದಿತ್ತು. ನಾವು ಇದೇನು ಭಾಳ ದಿವಸದಿಂದ ಮತ್ತು ಮೂವತ್ತು ವರ್ಷ ನಾ ಡೈರೆಕ್ಟರ್ ಇದ್ರೆ ಓನ್ ನಮ್ಮ ಡಿಸಿಷನ್ ಏನು ಇರಕ್ಕಿಲ್ಲ. ಆದ್ರೆ ಈ ಮೂರು ತಿಂಗಳ ಒಳಗೆ ನನಗೆ ಎಪ್ಪತ್ತೈದು ದಿವಸ ನಮಗಾಗೈತಿ. ಎಪ್ಪತ್ತೈದು ದಿವಸನಾಗ ಇವತ್ತು ನಾವು ಸುಮಾರು ಎಂಬತ್ತು ಟಿ ಸಿ ಕುಂಚಿದ್ವಿ ಹೊಸ ಅಡಿಷ್ನಲ್.
ವರ್ಷಕ್ಕೆ ನಮ್ದು ನೂರು ಟಿ ಸಿ ಕುಂಚೋ ಟಾರ್ಗೆಟ್ ಇರ್ತೈತಿ. ಆದ್ರೆ ಎಪ್ಪತ್ತು ದಿವ್ಸನಾಗ ಸರ್ದವ್ರು ಎಂಬತ್ತು ಟಿ ಸಿ ಕುಂಚಿದೆವು. ಇನ್ನು ಅಪ್ರೋಲ್ದಾಗ ಭೀ ಇನ್ನೂ ಇದಾವೆ, ಕೆಲಸ ಮಾಡ್ಬೇಕು. ಇವತ್ತು ರೈತರ ನೀವು ಮೈನೆ ಬಂದು ನನಗೆ ಹೇಳ್ರಿ ನೀವು, ಏ ಅಣ್ಣ ಇಲ್ರಿ ನಮ್ಮ ಇಂಜನ್ ಮ್ಯಾಗ ನಾವು ಇದ ಬಾವಿ ತೆಗ್ದೇವು, ಅವಕ್ಕೆ ಇಂಜನ್ ಕುಂಚಿ ನೀರು ಉಣಿಸ್ತೇವೆ. ಇದು ಭಾಳ ಕೆಟ್ಟ ಅನ್ಸ. ಮೊನ್ನೆ ಒಂದು ಮೂರ್ನಾಲ್ಕು ದಿವಸದಿಂದ ನಾ ಸ್ವತಃ ಸೈಟ್ ಹೋಗಿ ನೋಡಿ ಬಂದೆ, ಮ್ಯಾಗ ಹೋಗಿ ಕೆಟ್ಟ ಅನ್ಸ್ತು ನಮಗೆ. ಯಾಕಂದ್ರೆ ನಮ್ಮ ಹುಕ್ಕೇರಿ ತಾಲೂಕು ಅಪ್ಪನಗೌಡ್ರ ಒಂದು ಉದ್ದೇಶ ಏನಿತ್ತಂದ್ರೆ ನನ್ನ ಭಾಗದ ರೈತರ ಒಂದು ವಿದ್ಯುತ್ ಸ ಪೂರೈಕೆ ಸರಿಯಾಗಿ ಆಗಿರಲಿ ಅಥವಾ ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆಗೆ ಆ ಬೆಳೆದಂಥ ಕಬ್ಬು ಅಲ್ಲಿ ಆ ಫ್ಯಾಕ್ಟ್ರಿಗೆ ಹೋಗ್ಬೇಕಂತೇಳಿ ಅವ್ರದ್ದೊಂದು ಉದ್ದೇಶ ಇತ್ತು. ಉಳ್ಕೆ ಸಂಸ್ಥೆಗಳು ಮಾಡ್ರು, ಅವ್ರು ಟಿ ಪಿ ಎಮ್ ಎಸ್ ಮಾಡ್ರು, ಎ ಪಿ ಎಮ್ ಸಿ ಮಾಡ್ರು, ಕಾಲೇಜ್ ಮಾಡ್ರು, ಎಲ್ಲ ಮಾಡ್ರು, ಭಾಳಷ್ಟು ಕೆಲಸ ಮಾಡ್ರ. ಆದ್ರೆ ಇದು ನಮಗೆ ಇದು ಫಸ್ಟ್ ಕೇಸ್ ನಂಗೆ ಅನ್ಸ್ತೈತೆ. ನಮ್ಮ ತಾಲೂಕಾ ಒಳಗೆ ಇದು ಫಸ್ಟ್ ಕೇಸ್ ನಿಮ್ಮದು. ಇಷ್ಟು ವರ್ಷ ನೀವು ಬೇಡಿಕೆ ಇತ್ತು, ಆದ್ರೆ ಆಗಿಲ್ಲ. ಇವತ್ತು ಎಂಟು ದಿವಸ ಈಗ ನಿನ್ನ ನಮಗನ್ನಿಸ್ತೈತಿ, ನಾಳೆ ನಾಳೆ ತನಕ ಅಲ್ಲಿ ನಾವು ಲೈಟ್ ಹೋದ್ ಎಲ್ಲ ಸಪ್ಲೈ ಕೊಡ್ತೀವಿ.